ಬೆಳ್ಳಂಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ದೊಡ್ಡ ಬದಲಾವಣೆ. ಇವತ್ತಿನ ಪಂದ್ಯ ಡೆಲ್ಲಿ ವಿರುದ್ಧ ಆರ್ಸಿಬಿ ತಂಡದ ಪ್ಲೇಯಿಂಗ್ ಲೆವೆನ್ ಹೇಗಿರಲಿದೆ? ಡೆಲ್ಲಿ ಟೀಮಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಆಡ್ತಾ ಇದ್ದಾರೆ. ಆರ್ ಸಿ ಬಿ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನಿಮಗೆ ಗೊತ್ತೇ ಇದೆ. ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ನಲ್ಲಿ ಬದಲಾವಣೆ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಟಾಸ್ನ ಮೊದಲು ಗೆಲ್ಲಬೇಕಾಗುತ್ತೆ. ಆವಾಗ ಬೌಲಿಂಗ್ ತೊಗೊಂಡ್ರೆ better. R C B bowling ತೊಗೊಂಡ್ರೆ ನಮ್ಮ ಪ್ಲೇಯಿಂಗ್ ಲೆವೆನ್ನಲ್ಲಿ ಬದಲಾವಣೆ ಇದ್ದೇ ಇರುತ್ತೆ, ಬೌಲಿಂಗ್ ಲೈನಪ್ಪಲ್ಲಿ ಬದಲಾವಣೆ ಇದ್ದೇ ಇರುತ್ತೆ. ಕೃಣಾಲ್ ಪಾಂಡ್ಯ ಒಬ್ಬರೇ ಸ್ಪಿನ್ನರ್ ಇರೋದು, ಲಿವಿಂಗ್ಸ್ಟನ್ ಸಪೋರ್ಟ್ ಮಾಡ್ಬೋದು. ಸುಯಶ್ ಶರ್ಮಾ ಎಂಟ್ರಿ ಕೊಡ್ತಾರೆ ದೇವದತ್ ಪಡಿಕಲ್ ಜಾಗದಲ್ಲಿ ಆ್ಯಸ್ ಎ ಮೈನ್ ಪ್ಲೇಯರ್ ಆಗಿ ಇಂಪ್ಯಾಕ್ಟ್ ಆಗಿ ಆಮೇಲೆ ದೇವದತ್ ಪಡಿಕಲ್ ಬರಬಹುದು. ನಮ್ಮ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟು ಖಡಕ್ಕಾಗಿದೆ ಅಂತ ಹೇಳ್ಬೋದು. ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಈ ಮೂರು ಪ್ಲೇಯರ್ಗಳಲ್ಲಿ ಬೇರೆ ಬೇರೆ ರೀತಿಯ ಫ್ಲೇವರ್ಗಳು ಇದೆ. R C B playing eleven ಅಂತೂ ಸಾಕತ್ತಾಗಿದೆ ಗುರು. ಸ್ಪೀಡಾಗಿ ಯಾರೂ ಕೂಡ ಬೌಲಿಂಗ್ ಮಾಡೋದಿಲ್ಲ. ಒನ್ ಫಿಫ್ಟಿ ಒನ್ ಫಾರ್ಟಿ ಫೈವಲ್ಲಿ ಎಲ್ಲ ಕೂಡ ಮೀಡಿಯಂ ಪೇಸು ಸಾಕತ್ತಾಗೆ ಬೌಲಿಂಗ್ ಮಾಡ್ತಾರೆ. ಡೆಲ್ಲಿ ವಿರುದ್ಧ ಆರ್ ಸಿ ಬಿ ತಂಡ ಗೆಲ್ಲಲೇಬೇಕಾದರೆ ಕಿಂಗ್ ಕೊಹ್ಲಿ ಫಾರ್ಮಿಗೆ ಬರಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡಿರುವ ಮೊದಲ ಪಂದ್ಯವನ್ನು ನಾವು ಸೋತೋಗಿದ್ದೀವಿ. ಇದು ಎರಡನೇ ಪಂದ್ಯ ಡೆಲ್ಲಿ ವಿರುದ್ಧ. ಆ ಕಡೆ ಕನ್ನಡಿಗ ಕೆ ಎಲ್ ರಾಹುಲ್, ಚಿನ್ನಸ್ವಾಮಿ ಸ್ಟೇಡಿಯಂ ಇಂಚಿಂಚು ಗೊತ್ತು, ಅವ್ರ ವಿರುದ್ಧ ನಾವು ಆಡಲೇಬೇಕು ಇವತ್ತು. ಆರ್ ಸಿ ಬಿ ಅಭಿಮಾನಿನ ನೀವು ಇವಾಗಲೇ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.